ಹೋಗಿ ಬಾ ಮಗನೇ.
ಹೋಗಿ ಬಾಮ, ಹೋಗಿ ಬಾ,
ಪ್ರೀತಿಯಿಂದ ಕಳಿಸ್ಕೊಡಿ
ಆಗಲಿ
ಶುಭ.
ಮಗು. ಹೋಗೋಣ.
ನಮೋ ನಮಃ ಗುರುಗಳೇ, ನಮೋ ನಮಃ.
ಎಲ್ಲರೂ ಎದ್ದೇಳಿ. ಮಗು ಪ್ರಹ್ಲಾದ, ನಿನ್ನ ವಿದ್ಯಾಭ್ಯಾಸಕ್ಕೆ ಇದೇ ಪಾಠಶಾಲೆ, ಇದು ನಮ್ಮ ಮನೆ.
ಗುರುಗಳೇ. ಹಾ, ಓಹೋ, ಹ್ಮ್,
ಅಂಗಳದ ಹೊರ ಆವರಣದಲ್ಲಿ ವಿಶಾಲವಾದಂತಹ ತರು ನೆರಳಿನಲ್ಲಿ ವಿದ್ಯಾಭ್ಯಾಸಕ್ಕೆ ಅನುವು ಮಾಡಿಕೊಟ್ಟಿದ್ದೇನೆ.
ಹಾ, ಹ್ಮ್ ಹ್ಮ್
ನೋಡು, ಇವರೆಲ್ಲ
ಯಾರು ಇವ್ರು? ಯಾರು
ಇವರೆಲ್ಲ ನಿನ್ನ ಹಾಗೆ ಇಲ್ಲಿ ವಿದ್ಯೆ ಕಲಿಯುವುದಕ್ಕೆಂದೇ ಬಂದವರು.
ಹ ಹೌದಾ ಗುರುಗಳೇ?
ಹೌದೌದು.
ಗುರುಗಳೇ? ಇವ್ರು ಯಾರು?
ಇವ ಮಹಾರಾಜನ ಮಗ.
ಹೌದಾ?
ಒಬ್ಬೊಬ್ಬರಿಗೆ ಒಂದೊಂದು ಬಾರಿ ಹೇಳುವುದಕ್ಕಿಂತ ಎಲ್ಲರಿಗೂ ಒಂದೇ ಬಾರಿ ಹೇಳಬೇಕು ಅಂತ ಆದ್ರೆ ಎಲ್ಲರೂ ಬಂದಿದ್ದಾರೋ ಅಂತ ಆಲೋಚನೆ ಮಾಡ್ತಾ ಇದ್ದೇನೆ.
ಹಾ, ಹೌದಾ?
ಯಾರು ಬಂದಿದ್ದಾರೆ?
ಯಾರು? ಎಲ್ಲ ಎಲ್ಲ ಇದ್ದೇವಲ್ಲ. ಹಾ, ಅವ
ಅವೆಲ್ಲೋದ ಅವೆಲ್ಲೋದ ಹೆಡ್ಡ.
ಹೆಡ್ಡ ದಡ್ಡ
ಅಡ್ಡೆ ಬರ್ಲಿಲ್ಲ.
ಅವ ಒಂದು ದಿವಸ ಸಮಯಕ್ಕೆ ಸರಿಯಾಗಿ ಬರೆಯೋದು ಬರುವುದಿಲ್ಲ.
ಬರ್ಬೇಕಿತ್ತಪ್ಪ ಇಷ್ಟೊತ್ತಿಗೆ.
ಅವೆಲ್ಲೋದ?
ಎಲ್ಲಿ ಹೋದವ?
ಬೆಕ್ಕಿನ ಬೆನ್ಮೇಲೆ ಗೋಣಿ ಚೀಲ ಹೇರಿಕೊಂಡು ಇಲ್ಲಿಯ ಸಂತೆಗೆ ಹೊರಟಿತ್ತು, ಇಲ್ಲಿಯ ಸಂತೆಗೆ ಹೊರಟಿತ್ತು. ಅದೇ ಸಂತೆಯಲ್ಲಿ ಇರುವೆಯ ಸಾಲು ಆನೆಗೆ ವ್ಯಾಪಾರ ಮಾಡುತ್ತಿತ್ತು, ಆನೆಗೆ ವ್ಯಾಪಾರ ಮಾಡುತ್ತಿತ್ತು. ಬೆಕ್ಕಿನ ಬೆನ್ಮೇಲೆ ಗೋಣಿ ಚೀಲ ಹೇರಿಕೊಂಡು ಇಲ್ಲಿಯ ಸಂತೆಗೆ ಹೊರಟಿತ್ತು.
ಗುರುಗಳೇ ನಮೋ ನಮಃ.
ಎಂತದ ನಿನ್ನ ರಾಗ?
ಪದ ಹೇಳಿದೆ.
ಏ, ನಿನಗೆ ಬೀದಿ ಪಾಠಶಾಲೆ ಎಲ್ಲ ಒಂದೇ ಅಲ್ವಾ?
ನಾನು ಬೀದಿಯಲ್ಲಿ ಪ್ರಾರಂಭ ಮಾಡಿದ್ದು ಹೌದು, ಆದ್ರೆ ಪಾಠಶಾಲೆ ಬೇಗ ಬಂದೋಯ್ತು ಗುರುಗಳೇ, ತಪ್ಪಾಯ್ತು.
ಏ, ಎಷ್ಟೊತ್ತದು?
ನಾನು ಬರುವಾಗ ಗುರುಗಳೇ ತೊಂಡೆ ಮರದಲ್ಲಿ ಬಾಳೆಹಣ್ಣು ಬಿಟ್ಟುಕೊಂಡಿತ್ತು.
ಹ್ಮ್ ನಿನ್ನ ಕಣ್ಣು ಬಾಯಲ್ಲಿ ಸಿಕ್ಕಿದ್ರೆ ಯಾವ್ದ್ರಲ್ಲಿ ಏನೇನು ಬಿಡುತ್ತದೆ ಅಂತ ಹೇಳಲಿಕ್ಕಾಗುವುದಿಲ್ಲ.
ಇಲ್ಲಿ ಗುರುಗಳೇ ತೊಂಡೆ ಮರದಲ್ಲಿ ಬಾಳೆಹಣ್ಣು ನೋಡಿ, ಬಾಳೆಹಣ್ಣು ಬಿಟ್ಟದ್ದು ಹೌದು ಗುರುಗಳ. ಇದ
ಎಷ್ಟು ಬಿಟ್ಟಿತ್ತು?
ಮೂರು.
ಇವರಿಗೆಲ್ಲ ಒಂದೊಂದು ಕೊಡು.
ನಾನು ಎರಡು ತಿಂದು ಒಂದೊಂದು ಇಟ್ಟುಕೊಂಡಿದ್ದು ನಿಮ್ಗೆ ತೋರಿಸುವ ಅಂತ.
ಏ
ನನಗೊಂದು ಕೂಡ.
ಹಾ, ಇದ್ದಿದ್ದೆ ಒಂದು ಕೊಡುವ ಕೊಡುವ.
ಏ, ಬಾಳೆ ಮರಕ್ಕೆ ತೊಂಡೆ ಬಳ್ಳಿ ಹಬ್ಬಿದೆ, ಅಲ್ಲಿ ಬಾಳೆಹಣ್ಣು ಕಂಡಿದೆ.
ಹ್ಮ್ ಹಾ
ಏ, ನಿನ್ನ ದಾರಿ ಪುರಾಣ ಅಲ್ಲ.
ಅಲ್ಲ ಅಲ್ಲ ಹಾ ಹ್ಮ್
ಶಾಲೆಗೆ ಬಂದಾಕ್ಷಣ ಮಾಡಬೇಕಾದ್ದೇನು?
ಮೊದಲು ಗುರುಗಳಿಗೆ ನಮಸ್ಕಾರ.
ಮಾಡಿದ್ರಾ?
ಹೌದು ಗುರುಗಳೇ.
ಆಮೇಲೆ ಮಾಡಬೇಕಾದ್ದೇನು?
ಕುಳಿತುಕೊಳ್ಳುವುದು, ಆಮೇಲೆ ನಿನ್ನೆ ಹೇಳಿದ ಪಾಠ ಇವತ್ತು ಹೇಳುದು.
ಆಮೇಲೆ ಪ್ರಾರ್ಥನೆ.
ಹಾ ಪ್ರಾರ್ಥನೆ. ಹೌದು ಹೌದು.
ಎಲ್ಲ ಸಾಲ ಕುಳಿತುಕೊಳ್ಳಿ ಮಗು, ಕುಳಿತುಕೋ ಕುಳಿತುಕೋ.
ಗುರುಗಳೇ.
ಯಾವುದೇ ಕಾರ್ಯ ನಿರ್ವಿಘ್ನವಾಗಿ ಆಗಬೇಕು ಅಂತ ಆದರೆ ಮಹಾಗಣಪತಿಯನ್ನು ಮೊದಲು ಸ್ತುತಿಸಬೇಕು.
ಹ
ಎಲ್ಲರೂ ಕೈ ಮುಗಿದು ಅವನನ್ನು ಧ್ಯಾನಿಸಬೇಕು. ನಾನು ಹೇಳ್ಕೊಟ್ಟಾಗ ಹೇಳಿ.
ಆದೀತು.
ಗಜಾನನಂ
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 ಭೂತಗಣಾದಿ ಸೇವಿತಂ.
ಭೂತಗಣಾದಿ ಸೇವಿತಂ ಭೂತಗಣಾದಿ ಸೇವಿತಂ
ಭೂತಗಣಾದಿಸೇವಿತಂ
ನಿನ್ನ ತಲೆಯಲ್ಲಿ ತಗಣೆ ಅದು ಸರಿ ಹೇಳ. ಭೂತಗಣಾದಿ ಸೇವಿತಂ
ಭೂತಗಣಾದಿ ಸೇವಿತಂ
ಭೂತಗಣಾದಿಸೇವಿತಂ
ಕಪಿತ್ಥ ಜಂಬೂ
ಕಪಿತ
ಕಪಿತ್ತ ಜಂಬೂ
ಕಪಿತ್ತಜಂಬೂ
ಫಲಸಾರ ಭಕ್ಷ್ಯಕಂ.
ಫಲಸಾರ ಭಕ್ಷಕಂ
ಫಲಸಾರಭಕ್ಷಕಂ
ಪಲ್ಯಸಾರ ಭಕ್ಷಕಂ
ಏ, ನಿಮ್ಮ ಮನೆಯಲ್ಲಿ ಅದು ಫಲಸಾರ.
ಅಲ್ಲ ಗುರುಗಳು, ನೀವು
ಫಲಸಾರ ಭಕ್ಷಿತಂ
ಉಮಾಸುತಂ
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 ಶೋಕ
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 ವಿನಾಶ ಕಾರಣಂ.
ವಿನಾಶ ಕಾರಣಂ.
ವಿನಾಶಕಾರಣಂ
ಶೋಕನಶ್ಯ ಕಾರಣಂ
ಏ,
ನೀವು ಹೇಳಿದ ಹಾಗೆ ಅಲ್ವ ಗುರುಗಳೇ?
ಬೇಕಾದ್ ಹೇಳ್ದಿದ್ರು ಬ್ಯಾಡ್ದಿದ್ ಬಿಡದೆ ಹೇಳ್ತೀಯ.
ಅಲ್ಲ ಶೋಕ
ಶೋಕ ವಿನಾಶ.
ವಿನಾಶ ಸರಿ ಹೇಳ, ಇವನೇ ತಪ್ಪು ಹೇಳುದು.
ವಿನಾಶ ಕಾರಣಂ.
ನಮಾಮಿ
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 ವಿಘ್ನೇಶ್ವರ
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 ಪಾದ ಪಂಕಜಂ.
ಪಾದ
ಪಾದ ಪಂಕಜಂ.
ಪಾದ.
ಪಂಕಜಂ.